ಇವತ್ತೇನು ವಿಘ್ನ ವಿನಾಯಕನ ಒಂದು ಗಣೇಶೋತ್ಸವ ಕಾರ್ಯಕ್ರಮ ಎಲ್ಲ ಸ್ನೇಹಿತ ಬಳಗ ಇವತ್ತು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದೆ ಇದು ಸಂಘಟನೆಯ ಸಂಕೇತ ಭಗವಂತ ಗಣೇಶ ಎಲ್ರಿಗೂ ಆಯಸ್ ಆರೋಗ್ಯವನ್ನು ಕೊಟ್ಟು ಭಗವಂತ ಕಾಪಾಡ್ಲಿ ಅಂತ ಅಂತ ಮತ್ತೆ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯ ಅಣ್ಣನ ಹೇಳಿದ್ವಿ ಮಂಜು ಹೇಳಿದೀವಿ ಯಾರಾದ್ರೂ ಕಟ್ಟಡ ಕಾರ್ಮಿಕರು ಅಸಂಘಟಿತ ಕಾರ್ಮಿಕರು ಉಚಿತವಾಗಿ ಅವ್ರಿಗೆ ದಾಖಲೆ ಕೊಡೋ ಮುಖಾಂತರವಾಗಿ ಕೊಟ್ಟರೆ ನಮ್ಮ ತಾಲೂಕು ಆಫೀಸ್ ಮುಂಭಾಗದಲ್ಲಿ ಇರ್ತಕ್ಕಂಥ ಆಫೀಸ್ನಲ್ಲಿ ಉಚಿತವಾಗಿ ನಮ್ಮ ಎಲ್ಲಾ ಯುವಕ ಸ್ನೇಹಿತರಿಗೆ ಎಲ್ಲರಿಗೂ ಹೇಳ್ಕೊ ಕೇಳ್ಕೊತೀನಿ ಯಾರು ತಮ್ಮ ಊರಿನಲ್ಲಿ ಯಾರು ಲೇಬರ್ ಕಾರ್ಡು ಸರ್ಕಾರದಿಂದ ಬರುವಂಥ ಕಾರ್ಮಿಕರ ವಿಚಾರವಾಗಿ ಸವಲತ್ತನ್ನು ಬೇಕು ಅಂದ್ರೆ ನಾನು ತಿಳಿಸಿ ನಾವು ಖಂಡಿತ ಉಚಿತವಾಗಿ ಎಲ್ರಿಗೂ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತು ನೀವೆಲ್ಲ ಕರೆಸಿ ಪ್ರತಿ ಈ ಸಭೆಗೆ ಎಲ್ಲರನ್ನೂ ಮರುಮಾಡ್ಕೊಂಡಂಥ ತಮ್ಮೆಲ್ಲ ಗ್ರಾಮಸ್ಥರಿಗೆ ಒಂದಿಸ್ತಾ ಮತ್ತೆ ನಾಯಕ ವಾರ್ಷಿಕೋತ್ಸವ ಪ್ರಯುಕ್ತ ಕಾರ್ಯಕ್ರಮ ಮಾಡ್ತಾ ನಾವು ಯಾವಾಗ ಎದ್ದೋಗ್ಲಿ ಅಂತ ಕಾಯ್ತಾ ಇದೀರಾ ದಯವಿಟ್ಟು ಎರಡು ನಿಮಿಷ ಮುಗಿಸ್ಬಿಡ್ತೀವಿ ಈ ಗಣೇಶ ಯುವಕರ ಸಂಕೇತ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಸೇರಿ ಈ ಒಂದು ಮಾಡ್ತಾ ಅದೇ ರೀತಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಿಮ್ಮ ಗ್ರಾಮಗಳ ಅಭಿವೃದ್ಧಿಗೆ ಒತ್ಬಡಿ ಆಗ ಈ ಗ್ರಾಮ ಒಳ್ಳೆ ಉತ್ತಮವಾಗಿ ಅಭಿವೃದ್ಧಿ ಆಗ್ತದೆ ಹಾಗೂ ಈ ಗಣೇಶೋತ್ಸವಕ್ಕೆ ನಮ್ಮನ್ನ ಕರೆಸಿ ಒಂದೆರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ರಿಗೂ ಒಂದು ಸುತಾ ಒಂದೆರಡು ಮಾತಾಡ ಮುಗಿಸ್ತಾ ಇದ್ವಿ ಜಾಹೀರ್ ಗ್ರಾಮಸ್ಥರಿಗೆ ನಮಸ್ಕಾರ ಮೊದಲಾಗಿ ಇಲ್ಲಿ ನಾಲ್ಕೈದು ದಿವಸದ ಮಕ್ಕಳು ಓಡಾಡ್ತಾ ಇದ್ದಾರೆ ನನಗೆ ಭಾರಿ ಖುಷಿ ಆಯಿತು ಎಲ್ಲ ಒಗ್ಗಟ್ಟನ್ನಿರಲಿ ಇವರು ಎಲ್ಲ ದೇವರು ಇಲ್ಲಿ ಸೇರಿರತಕ್ಕಂಥ ಎಲ್ಲ ಫ್ರಿಗೆ ಆರೋಗ್ಯ ಭಾಗ್ಯ ಸಕಲ ಸಂಪತ್ತು ಕೊಡಲಿ ಅಂತ ದೇವ್ರನ್ನ ಪ್ರಾರ್ಥನೆ ಕೇಳ್ಕೊಳ್ತಾ ಮುಂದುವರ್ಷಿಂದ ರಂಗೋಲಿ ಸ್ಪರ್ಧೆಗೆ ನಾನು ಕನ್ಸಲ್ಟ್ ಮಾಡಿರಿ ಅಷ್ಟೇನಕ್ಕೂ ನಾನು ಬಹುಮಾನ ಕೊಡೋಕೆ ತಯಾರಾಗಿದ್ದೀನಿ ಮೊದಲೇ ಬಂದು ಕೇಳಿದರೆ ನಾನು ಕೊಡ್ತಿದ್ದೆ ರಂಗೋಲಿ ಸ್ಪರ್ಧೆಗೆ ಇಪ್ಪತ್ತು ಜನ ಇರಲಿ ಮುಂದೆ ಬಂದು ಹೇಳಲಿ ನನ್ನ ಕೈಲಾದ್ರು ಅಂದರೆ ಎಲ್ಲರಿಗೂ ನಾನು ಗೋವನ ಕೊಡೋಕ್ಕೆ ತಯಾರಾಗಿದ್ದೀನಿ ಎಲ್ಲ ಮಕ್ಕಳಿಗೆ ಆರೋಗ್ಯ ಭಾಗ್ಯ ಕೊಡಲಿ ಗ್ರಾಮಸ್ಥರಿಗೆ ಆರೋಗ್ಯ ಕೊಡಲಿ ಇಲ್ಲೆಲ್ಲ ಬಂದಿರೋದಂತ ನನ್ನ ಹಾಸ್ಪಿಟಲ್ಗೆಲ್ಲಗೆ ದೇವರಿಗೆ ಊರು ಆಂಜನೇಯ ಅಲ್ಲಿ ಕೆರೆಯೊತ್ತರ ಇರೋ ಗಣಪತಿ ಮಾರಮ್ಮ ತಾಯಿ ಎಲ್ಲ ದೇವರು ಆರೋಗ್ಯ ಭಾಗ್ಯ ಕೊಡಲಿ ಅಂತ ಹೇಳ್ತಾ ನಾನು ಅದು ಮಾಹಿತಿ ಜೈ ವಿಘ್ನಗಳು ನಿವಾರಣೆ ಆಗಲಿ ನಾನು ಆಳ್ಚಿಟಳ್ಳಿ ಗ್ರಾಮದಲ್ಲಿ ಎಲ್ಲರೂ ಕೂಡ ಅಕ್ಕಂದಿರೋ ಎಲ್ಲರೂ ಇದ್ದೀರ ಪರಿಚಯವಾಗಿದ್ದೀರಾ ಅವ್ರನ್ನ ಕೇಳೋದು ಇಷ್ಟನೇ ನಮ್ಮ ಆಂಜನೇಯ ಸ್ವಾಮಿ ಬೇಗ ಅಭಿವೃದ್ಧಿ ಆಗಬೇಕು ಯುವಕರು ಕೂಡ ಎಲ್ಲ ಮುಂದೆ ಆಗ್ಬೇಕು ಪ್ರಯಾಣದೇವರು ಹೆಸರು ಮುಂದೆ ಬನ್ನಿ ಎಲ್ಲ ಯುವಕರು ಕೂಡ ಸೇರಿ ಪ್ರಾಣದೇವ್ರು ಕರ್ಕೊಂಡು ಹೋಗ್ತಾರೆ ಆಗಲ್ಲ ಅಂದರೆ ಹಾಗೇ ಇರದೆ ಹಾಗಾಗಿ ಹಾಗಾಗಿ ಎಲ್ಲರೂ ಕೂಡ ಮುಂದೆ ಬನ್ನಿ ಪ್ರಯಾಣದೇವ್ರದ ಒಂದು ಸಂಕಲ್ಪ ಮಾಡ್ಕೊಳ್ಳಿ ಖಂಡಿತವಾಗೂ ಕಾರ್ಯ ಸಿದ್ಧಿ ಆಗ್ತಾರೆ ಉದಾಹರಣೆ ಸಣ್ಣ ಉದಾಹರಣೆ ಹೇಳ್ತೀನಿ ನನ್ನ ಗ್ರಾಮದಲ್ಲಿ ರಾಮದೇವ್ರ ಕಾರ್ಯ ಆಗಬೇಕು ಅಂತಂತ ಇತ್ತು ಸಂಕಲ್ಪ ಮಾಡಿಕೊಂಡೆ ಏನೂ ಇಲ್ಲ ಐನೂರು ರೂಪಾಯಿ ಇತ್ತು ಅಷ್ಟೇ ನನ್ನ ಹತ್ರ ಮುಂದೆ ಹೋದೆ ಪ್ರತಿಯೊಬ್ಬರು ಹೋದೆ ಈ ಥರ ಸಂಕಲ್ಪ ಆಗಿದೆ ಆಂಜನೇಯ ಸ್ವಾಮಿ ಸಂಕಲ್ಪ ಆಗಿದೆ ಅಂದೆ ಮೂರುವರೆ ಲಕ್ಷ ವಿಗ್ರಹಕ್ಕಾಯಿತು ಎಲ್ಲ ಆಯಿತು ಅದು ಹೇಳ್ಕೊಳಕ್ಕೆ ಬೇಡ ಹಾಗಾಗಿ ಆಂಜನೇಯ ಸ್ವಾಮಿ ಕರ್ಕೊಂಡು ಹೋಗ್ತಾ ಇರ್ತಾರೆ ರಾಮದೇವ್ರ ಸೇವೆ ಮಾಡ್ದಂಗೆ ಹಂಗೆ ಬೇಗ ಆಗಲಿ ಅಭಿವೃದ್ಧಿ ಆಗಲಿ ಅಂತೇಳಿ ಹೊಂದಿಸ್ತಾ ಎಲ್ಲ శంక్రి టాటా శంఖ్రి దేవరా చంద్ర వేదిక వేదిక మెలడీస్ వేదిక మెలడీస్ ఇన్చార్జ్ హర్షమ్ రెడ్డి స్వామి వేదిక

ಶಡ್ಡಿನ ಸ್ವಾಮಿ ಅವರು ಸಂಪಾದಕರು ಮಾಗಡಿ ತಾಲೂಕು ಮಾತಾಡ್ತಾರೆ ಎರಡು ಸಂಘಟನೆ ಬಗ್ಗೆ